Good morning everyone. ಅದು ದಿನ 24 ಶನಿವಾರ ಇವತ್ತು. ಎದ್ದಿದ್ದು ಲೇಟ್ ಆಯಿತು. Full almost website full complete ಮಾಡಿಬಿಟ್ಟಿದ್ದೀನಿ ನಾ ಅಪ್ಪದು. ಲಿಟರಲಿ ಎವ್ರಿಥಿಂಗ್, ಲಾಗಿನ್ ಆಗಿರ್ಬೋದು, ಕಾರ್ಟ್ ಆ್ಯಡ್ ಮಾಡಿ ಪರ್ಚೇಸ್ ಮಾಡಿದ್ರೆ ಆರ್ಡರ್ಸ್ ಬರೋದು, ಅಡ್ಮಿನ್ ಪ್ಯಾನಲ್, ಆಲ್ಮೋಸ್ಟ್ ಎವ್ರಿಥಿಂಗ್ ಎಲ್ಲ ಮಾಡಾಗಿದೆ. ಇದು ಸ್ವಲ್ಪ ಇದೆ, ಅದಕ್ಕಿಂತ ಮುಂದೆ ಅದು ಮಾಡಾದ್ಮೇಲೆ ಡೈರೆಕ್ಟ್ ಲಾಸ್ಟಲ್ಲಿ ಲಾಂಚ್ ಮಾಡ್ತೀನಿ. ಹಂಗೆ ಇವತ್ತು ಫಸ್ಟ್ ಇವತ್ತು ಹೋಗಿ ಇವಾಗ ಸ್ನಾನ ಮಾಡಿಕೊಂಡು ಸಪ್ನಾಗೆ ಹೋಗ್ಬೇಕು. ಅದು ಗಾಂಧಿನಗರಲ್ಲಿರೋ ಸಪ್ನಾಗೆ. ಯಾಕಂದರೆ ನಮ್ದೊಂದು ಚೆಕ್ ಕೊಡಬೇಕು. ನಾವು ಅಪ್ಪದು ಬುಕ್ಸ್ ಎಲ್ಲ ನಾವಲ್ಲಿ ಕಳ್ಸ್ಕೊಡ್ತೀವಿ. ಇಷ್ಟು ತಗೊಂತಾರೆ ಆ್ಯಕ್ಚುಲಿ ಸಪ್ನಾದವರು. ಸಪ್ನಾದಲ್ಲಿ ಸಿಗುತ್ತೆ ನಮ್ಮ ಅಪ್ಪದು ಬುಕ್ಸ್ ಎಲ್ಲ. ಸೊ ಏನಂದರೆ ಎವ್ರಿ ತಿಂಗಳು ಅದು ಆಗಿರೋದೆಲ್ಲ ಚೆಕ್ ಕೊಡ್ತಾರೆ ಯೂಶಲಿ. ಯಾಕಂದ್ರೆ ಅವರು ಫಸ್ಟ್ ಅಪ್ ಫ್ರಂಟ್ ದುಡ್ಡು ಕೊಡೋದಿಲ್ಲ. ದುಡ್ಡು ಇದು ಬುಕ್ಸ್ ಇಸ್ಕೊಂಡು ಎಷ್ಟು ಮಾರಾಟ ಆಗುತ್ತೆ ಅಷ್ಟು ಅಷ್ಟು ಅಂತ ತಿಂಗಳು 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 ಕೊಡ್ತಾರೆ. ಸೊ ಚೆಕ್ ಆಗಿದೆ ಅಂತ ಫೋನ್ ಮಾಡಿದರು. ಆ ಚೆಕ್ಕಲ್ಲಿ ನಾನೇ ಇಸ್ಕೊಬರೋದು. ಸೊ ಹೋಗಿ ಚೆಕ್ ಇಸ್ಕೊಂಡು ಬರೋಣ. ಗಾಂಧಿ ಬಜಾರ್, ಗಾಂಧಿನಗರ್, ಮೆಜೆಸ್ಟಿಕ್ ಅಲ್ಲಿ ಹೋಗಿ ಇಸ್ಕೊಂಡು ಬರೋಣ ಬನ್ನಿ. ಇವಾಗ ಫಸ್ಟ್ ತಿಂಡಿ ತಿಂದ್ಬಿಟ್ಟು ಸ್ನಾನ ಮಾಡ್ಕೊಳ್ಳೋಣ. ಲಂಚ್ ಬ್ರೇಕ್ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಇವಾಗ ಫಸ್ಟ್ ನಮ್ಮ ಗೋಡನ್ ಹತ್ರ ಹೋಗಿ ಅಲ್ಲೊಂದು 5 ಬುಕ್ ತೊಗೋಬೇಕು. ಬುಕ್ ತೊಗೊಂಡಿದ್ದೇನೆ ನೋಡಿ, ಬಿಲ್ ಬುಕ್ ತೊಗೊಂಡಿದ್ದೇನೆ. ಬಿಲ್ ಮಾಡಿಕೊಂಡು ಅಲ್ಲಿ ಒಂದು ಕಡೆ ಸಪ್ನಾದಲ್ಲಿ ಚೆಕ್ ಇಸ್ಕೊಂಡು ಇನ್ನೊಂದು ಹತ್ರ ಬುಕ್ ಸ್ಟೋರ್ ಇದೆ ಒಂದು, ನವ ಕರ್ನಾಟಕ ಅಂತ. ಆ ನವ ಕರ್ನಾಟಕದಲ್ಲಿ ಬುಕ್ ಬೇಕಂತೆ ನಮ್ಮದು. ಸೊ ಅಲ್ಲಿ 5 ಬುಕ್ ಕೊಟ್ಬಿಟ್ಟು ಹೊರಡೋಣ, ಬಂದ್ಬಿಡೋಣ ವಾಪಸ್. ಜಿಮ್ಗೆ ಬೇರೆ ಹೋಗ್ಬೇಕು. ನಡೀರಿ ಹೋಗೋಣ. ಇಲ್ಲಿಂದ ಫಸ್ಟ್ ಗೋಡನ್ಗೆ ಹೋಗಿ ಗೋಡನಲ್ಲಿ ಒಂದು ಬುಕ್ ತೊಗೋಬೇಕು, 5 ತಗೊಳ್ಳೋಣ. ಅಬ್ಬಾ, ಇವಾಗ ಗೋಡೌನಲ್ಲಿ ಬುಕ್ಸ್ ತಗೊಂಡು ಹೊರಡ್ತಾ ಇದ್ದೀನಿ. ನಾವು ನೋಡಿ ನಮ್ಮ ಬುಕ್, ನಮ್ಮ ಗೋಡನ್ ಅಪ್ಪ ಕ್ಲೀನಾಗಿಟ್ಟಿಲ್ಲ ಆ್ಯಕ್ಚುಲಿ. ಹೆಂಗಿದೆ ಅಂತ, ಎಷ್ಟು ಬುಕ್ಸ್ ಇದೆ ಅಂತ. ಅಲ್ಲೂ ಬುಕ್ಸ್ ಇದೆ, ಅಲ್ಲೂ ಬುಕ್ಸ್ ಇದೆ, ಅಲ್ಲಿ ಬುಕ್ಸ್ ಇದೆ. ನಾವು ಅದು ಇದು ಪ್ಯಾಕ್ ಮಾಡೋಕ್ಕೆ ಯೂಸ್ ಮಾಡೋದು, ಪ್ಲಸ್ ಇದು ವೆಯ್ಟಿಂಗ್ ಯೂಸ್ ಮಾಡ್ತಿದ್ದೀವಿ, ವೆಯ್ಟ್ ಹಾಕೋದಕ್ಕೆ. ಕಂಪ್ಲೀಟ್ ಗೋಡನ್ ಫಿಲ್ ಆಗಿದೆ ಹೇಳ್ಬೇಕಂದ್ರೆ. ಅದೇ full books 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 books. ಇಲ್ಲಿ ಹುಡ್ಕೋದೇ ಕಷ್ಟ. ನನ್ನ ಅಪ್ಪಂಗೆ ಫೋನ್ ಮಾಡೋದು, ನನ್ನ ಅಪ್ಪ ಫುಲ್ ನೆನಪಲ್ಲಿ ಇಟ್ಕೊಂಡಿದ್ದಾರೆ, ಎಲ್ಲಿ ಫೋನಲ್ಲಿ ಹೇಳ್ತಾರೆ ಎಲ್ಲೆಲ್ಲಿದೆ ಏನೇನು ಅಂತ. ಸೊ ಬುಕ್ಸ್ ತೊಗೊಂಡಾಯ್ತು, ಇವಾಗ ಓಡೋಣ. ಜಸ್ಟ್ ಇವಾಗ ಸಪ್ನಾಗ ಬಂದು ಲಿಫ್ಟಲ್ಲಿ ಮೇಲೆ ಹೋಗ್ತಾ ಇದ್ದೀನಿ. ಅಕೌಂಟ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗಿ ಚೆಕ್ ತೊಗೋಬೇಕು, ತೊಗೊಂಡು ಬರೋಣ. ಸೊ ಚೆಕ್ ಇಸ್ಕೊಂಡಾಯ್ತು, ಚೆಕ್ ಇಸ್ಕೊಂಡೆ. ಇವಾಗ ಅಲ್ಲಿ ಇನ್ನೊಂದು ಕಡೆ ಬುಕ್ ಕೊಡಬೇಕು. ಬುಕ್ ಕೊಟ್ಟು ಮನೆಗೆ ಹೊಟ್ರೆ ಇವತ್ತು ನಾಲ್ಕು ಮುಗೀತು. ಜಿಮ್ಗೆ ಹೋಗ್ಬೇಕು, ಸಂಜೆ ಹೋಗ್ತೇನೆ. ಅಬ್ಬಾ, ಇವಾಗ ಇಲ್ಲಿ ಬುಕ್ಸ್ ಕೊಡೋದಕ್ಕೆ ಅಂತ ನಮ್ಮ ಕರ್ನಾಟಕ ಹತ್ರ ಬಂದಿದ್ದೀನಿ. ಇಷ್ಟೇ ಬುಕ್ಸ್ ಕೊಡಬೇಕಾಗಿರೋದು. ಆ್ಯಕ್ಚುಲಿ ನಾನು ಚೆಕ್ ಮರ್ತೆ, ಚೆಕ್ ಅಂತೀನಿ, ಬಿಲ್ ಮರ್ತ್ಬಿಟ್ಟೆ. ಹೋಗಿ ತೊಗೊಂಡು ವಾಪಸ್ ಬರೋಣ.
ಅಲ್ಲಿ ಹಾಕಿದ್ದೀನಿ ಗಾಡಿ. ಸೊ ಇದಿರೋದು ಎಲ್ಲಿ ಗೊತ್ತಾ? ಪೋತೀಸ್ ಇದೆಲ್ಲ ಮೆಜೆಸ್ಟಿಕ್ಕು, ಆ ಮೆಜೆಸ್ಟಿಕ್ ಹತ್ರ ಇದಲ್ಲಿರೋದು. ಪೋತೀಸ್ ಹಿಂದ್ಗಡೆ ರೋಡ್ ಆ್ಯಕ್ಚುಲಿ ಇದು, ಹಿಂದ್ಗಡೆ ಏನು ಪೋತೀಸ್ ಬರೋಕೆ ಇದೆ ನೋಡಿ. ಅಲ್ಲಿಗೆ ಬಂದಿರೋ ನಾನು. ಇಲ್ಲಿ ಮುಟ್ಕೊಟ್ಬಿಟ್ಟು ಇಲ್ಲಿಂದ ಹೋಗೋಣ. ಕೊನೆ ಆಗೋದು. ಇವಾಗ ಏನಾಯ್ತು ಗೊತ್ತಾ, ಮಿಸ್ ಆಗಿ ಆವಾಗಲೇ ಇಲ್ಲಿ ಬರೋಕ್ಕಿಂತ ಮುಂಚೆ ಇನ್ನೊಂದು ಬ್ರಾಂಚ್ಗೆ ಹೋಗ್ಬಿಟ್ಟಿದ್ದೆ. ಆ ಬ್ರಾಂಚ್ ಅವರು ಇಲ್ಲಿಗೆಲ್ಲ ಅಲ್ಲಿ ಕೊಡ್ಬೇಕಾಗಿತ್ತು ಅಂತ. ಸೊ ಇವಾಗ ಮೇನ್ ಬ್ರಾಂಚ್ ಕೊಡೋಕೆ ಬಂದೆ, ಅಲ್ಲಿಂದ ಸ್ವಲ್ಪ ಲೇಟ್ ಆಯಿತು. ಇದೇ ಮೇನ್ ಬ್ರಾಂಚ್ ಪೋತೀಸ್ ಹತ್ರ ಇರೋದು, ನಾವು ಕರ್ನಾಟಕ ಕೊಟ್ಟು ಇವಾಗ ಹೊರಡೋಣ. ಸಾಕಾಗಿದೆ, ಹೊಟ್ಟೆ ಸಿಗ್ತಿದೆ ಆಲ್ರೆಡಿ. ಬನ್ನಿ ಹೋಗೋಣ. ನೋಡಿ ಹೆಂಗಾಗಿದೆ ಗಾಡಿ, ಸ್ಟಾರ್ಟೇ ಆಗಲ್ಲ ಆಗುತ್ತೆ ಇದು ಗೊತ್ತಾ, ಸೆಲ್ಫಲ್ಲಿ ಸ್ಟಾರ್ಟೇ ಆಗಲ್ಲ ಗಾಡಿ. ನಾ ಮೇಲಕ್ಕೆತ್ತಿ ಇದು ಮಾಡಬೇಕು. ಹಿಂಗೆ ಕಿಕ್ ನೋಡಿ, ಒಂದೇ ಕಿಕ್ ಸ್ಟಾರ್ಟ್ ಆಯಿತು. ಬಟ್ ಏನಾಗಿದೆ ಅಂತ ಗೊತ್ತಿಲ್ಲ, ಸೆಲ್ಫಲ್ಲಿ ವರ್ಕ್ ಆಗ್ತಿಲ್ಲ. ಸೆಲ್ಫ್ ತೋರಿಸ್ಬೇಕು, ಆಮೇಲೆ ಗಾಡಿ ಬಿಡ್ತೀನಿ ಸ್ವಲ್ಪ ಹೊತ್ತು, ಸರಿ ಮಾಡಿಸ್ಬೇಕು, ಅದನ್ನು ಮಾಡಿಸ್ಬಿಡೋಣ. ಎಲ್ಲ ಕಡೆ ಗಾಡಿ ನಿಲ್ಸಾಗಲ್ಲ, ಕಿಕ್ ಹೊಡೆದು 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 ಸಾಕಾಗೋಯ್ತು. ಬಂದು ಜಸ್ಟ್ ಕೂತ್ಕೊಂಡೆ, ಸೃಷ್ಟಿನ ಬಿಡ್ಬೇಕಂತ ಇವಾಗ ಟ್ಯೂಷನ್ಗೆ. ಹಬ್ಬ ಮತ್ತೆ ಈಗ ಗಾಡಿ ಸ್ಟಾರ್ಟ್ ಮಾಡಬೇಕು, ಮೇಲೆ ಎಲ್ದಿ ಕಿಕ್ ಸ್ಟಾರ್ಟ್ ಮಾಡಿ ಹೊಡ್ಬೇಕು. ಮತ್ತೆ ಇವತ್ತು ಯಾಕೋ ಹೆವಿ ಹೆವಿ ಬಿಸಿಲು ಇದ್ದಿದ್ದು ಮಾತ್ರ, ಬಿಸಿಲು ಮತ್ತು ಟ್ರಾಫಿಕ್ ಕ್ರೇಜಿ. ನೋಡಿ ಇವಾಗ ಬಿಸಿಲು ಕಡಿಮೆ ಆಗಿದೆ, ಬಟ್ ನಮ್ಮ ಕುರಿ ಬಂದು ಕೂತಿದೆ ಇಲ್ಲಿ.
ಕುರಿ ಕುರಿ.
ಕುರಿ ಕುರಿ ತಿನ್ನೋ ಕುರಿ ಇದು. ಹಾಂ, ಫ್ರೆಂಡ್ಸ್ ಮನೆಗಂದ್ರೆ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾಳೆ ಅವಳು. ಟ್ಯೂಷನ್ಗೆ ಹೋಗ್ಬೇಕಂದ್ರೆ, ಸ್ಕೂಲ್ಗೆ ಹೋಗ್ಬೇಕಂದ್ರೆ ಇಲ್ಲಿಂದ ಇಲ್ಲಿ. ಅದೆಲ್ಲಿತ್ತದು ಹೊರಡೈತೆ ತಾನೆ, ಅದಕ್ಕೆ ತಗೊಂಡು ಹೋಗ್ತಿದ್ಯಾ? ಕೊಡೋದು ಮನೆದಾಯ್ತಮ್ಮ.
ಇಲ್ಲ, ಇದು ಸ್ಪಂಜ್ ನಮ್ದಿದು ಡ್ರಾಯಿಂಗ್.
ನೋ ನೋ ಕೊಡು.
ಡ್ರಾಯಿಂಗ್, ಈ ಡ್ರಾಯಿಂಗ್.
ಏ ಸೃಷ್ಟಿ, come on, I know you, ಕೊಡು.
ಇದು ಡ್ರಾಯಿಂಗ್.
ಡ್ರಾಯಿಂಗ್ ಅಂತೆ, ಡ್ರಾಯಿಂಗ್ ಇದು.
ಹೌದು, ಡ್ರಾಯಿಂಗ್.
ಅಲ್ಲಿ ಮನೇಲಿ ಇಟ್ಟಿದ್ದು ಎತ್ಕೊಂಡ್ಬಿಟ್ಟು ಎತ್ಕೊಂಡು ಟ್ಯೂಷನ್ಗೆ ಹೋಗ್ತಿರೋದು. ಏನಕ್ಕೆ ಟ್ಯೂಷನ್ ಅದು? ಟ್ಯೂಷನ್ಗೆ ಅದು? ಹಾಂ,
ಬಂದು ಬಿಟ್ಕೊಡಿಲ್ಲ, ಆಗೈತೆ.
ಇವನು ಬರ್ತಾನೆ ಇದ್ದಾನೆ ಟ್ಯೂಷನ್ಗೆ.
ಬರ.
ಬಾ ರಿಸ್ಕಿ, ಬರ್ತೀಯಾ? ನಡೆ.
ನಡೆಯೋಣ. ಅಬ್ಬಾ, ಜಸ್ಟ್ ಇವಾಗ ಜಿಮ್ಗೆ ಬಂದಿದ್ದೀನಿ. ಇವತ್ತು ಬರೀ ನಾನು ಕಿರಣ ಅಷ್ಟೇ, ಯಾಕಂದ್ರೆ ಧ್ರುವ ಬರಲ್ವಂತೆ. ಧ್ರುವ ಏನ್ ಬಂದಿಲ್ಲ ಗೊತ್ತಾ? ಏನ್ ಕಾರಣ ಅಂದ್ರೆ ಜ್ವರ ಅಲ್ಲ, ತಲೆನೋವಲ್ಲ, ಇದು ಗಂಟ್ಲು ನೋವಿದೆ ಅಂತ ಜಿಮ್ ಬಂದಿಲ್ಲ ಇವತ್ತು ಅವನು. ಬೆಳಗ್ಗಿನ ಸಂಜೆ ಗಂಟ ಬರೀ ವ್ಯಾಲೋರೆಂಟ್ ಗೇಮ್ ಆಡಿದ್ದಾನೆ. ಬಟ್ ಇದು ಬರೀ ಥ್ರೋಟ್ ಪೇನ್ ಇದೆ ಅಂತ ಜಿಮ್ಗೆ ಬರ್ದಾನೆ ಉಳ್ಕೊಂಡಿದ್ದಾನೆ ನಾನು. ನೆನ್ನೆನೂ ಬಂದಿಲ್ಲ ನಾವು ಆ್ಯಕ್ಚುಲಿ, ನೆನ್ನೆ ಸ್ಕಿಪ್ ಆಗಿತ್ತು. ಒಂದಿನ ಸ್ಕಿಪ್ ಮಾಡ್ಬೋದು, ಯಾಕಂದ್ರೆ ನಮ್ದು ಬರೀ 5 ದಿನ ಸ್ಪ್ಲಿಟ್ ಅಷ್ಟೇ, 5 ದಿನ ವರ್ಕೌಟು. ಬಟ್ ಆದ್ರೆ ಇವತ್ತು ನಾನು ಬರ್ಬೋದಾಗಿತ್ತು ಒಂದು ಇದಕ್ಕೆ, ಮತ್ತೆ ಬಂದಿಲ್ಲ. ಸೊ ನಾನು ಕಿರಣ ಅಷ್ಟೇ ಬಂದಿದ್ದೆ ಇವತ್ತು. ಜಿಮ್ ತುಂಬಾ ಖಾಲಿ ಇದೆ ಇವತ್ತು, ಹಿಂಗಿದ್ರೆ ಚೆನ್ನಾಗಿರುತ್ತೆ ಜಿಮ್ಮು. ಜಸ್ಟ್ ಜಿಮ್ಮಿಂದ ಬಂದು ಊಟ ಮಾಡ್ತಾ ಇದ್ದೀನಿ. ಊಟ ಮಾಡಿ ಬೇಗ ಮಲ್ಕೊಳ್ಬೇಕು ಇವತ್ತು ಬೇಗ. ನಾಳೆ ಕಾವಿ ಚೆಕ್ ಹೋಗ್ಬೇಕು ಫಾರ್ ಎವರ್ ಪ್ರಾಪರಾಗಿ. ನಾಳೆ 16 ದಿನ ಆಗುತ್ತೆ. ಸೊ ಎಸ್, ಇದಕ್ಕೆ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್, ನಾಳೆ ಸಿಗೋಣ ದಿನ 26ಕ್ಕೆ. Peace out.
So please sub ಸಪಕರ ಸರಕಬರ್ ಸಬರಕರಾಯ್ ಸರ ಸರಕ whatever.